ವಿದ್ಯಾರ್ಥಿಗಳೇ, EKALAVYA LEARNING CHANNELಗೆ ಸ್ವಾಗತ. ಇಂದು ಐದನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡವನ್ನು ನೋಡೋಣ. ಅದರಲ್ಲಿ ಭಾಗ ಎರಡರಲ್ಲಿ ಗದ್ಯ ಒಂದು, ನನ್ನ ದೇಶ ನನ್ನ ಜನ, ಈ ಒಂದು ಪಾಠವನ್ನು ಇಂದಿನ ತರಗತಿಯಲ್ಲಿ ನೋಡೋಣ. ಯಾರೆಲ್ಲ ನಮ್ಮ ವಿಡಿಯೋ ನೋಡುತ್ತಿದ್ದೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಮ್ಮ ದೇಶ ಭಾರತ, ನಾವು ಭಾರತೀಯರು. ಇದೊಂದು ಉಪಖಂಡವೂ ಹೌದು. ಮೂರು ಕಡೆ ಸಮುದ್ರ, ಒಂದು ಕಡೆ ಮಹಾಪರ್ವತ ಇದೆ, ಅದುವೇ ಹಿಮಾಲಯ. ಈ ದೇಶವನ್ನ ಭರತಖಂಡ, ಹಿಂದೂಸ್ತಾನ, ಇಂಡಿಯಾ ಎಂದು ಕರೆಯುವರು. ನಮ್ಮ ದೇಶದ ವಿಸ್ತಾರ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ತ್ಮೂರು ಚದರ್ ಕಿಲೋಮೀಟರ್ಗಳು. ಇದು ಕಾಶ್ಮೀರದಿಂದ ಕನ್ಯಾಕುಮಾರಿ, ಪಂಜಾಬದಿಂದ ಮಣಿಪುರದವರೆಗೆ ಹಬ್ಬಿದೆ. ಇಲ್ಲಿ ನೋಡ್ರಿ, ನಮ್ಮ ದೇಶ ಯಾವುದು? ಭಾರತ ಅಲ್ವಾ? ನಾವು ಭಾರತೀಯರು. ಇದೊಂದು ಉಪಖಂಡ. ಈಗ ಏಷ್ಯಾ ಒಂದು ಖಂಡ ಆದ್ರೆ ಭಾರತ ಅನ್ನೋದು ಒಂದು ಉಪಖಂಡ ಆಗೈತಿ. ಅದಕ್ಕೋಸ್ಕರ ಇದನ್ನ ಉಪಖಂಡ ಅಂತ ಕರೀತಾರ. ಯಾಕಂದ್ರ ಇದು ಮೂರು ಕಡೆ ಸಮುದ್ರವನ್ನ ಹೊಂದೈತಿ, ನೀರಿನಿಂದ ಕೂಡೈತಿ. ಒಂದ್ ಕಡೆ ಮಹಾಪರ್ವತ ಅಂದ್ರೆ ಹಿಮಾಲಯ ಪರ್ವತ ಐತಿ. ನಮ್ಮ ದೇಶವನ್ನ, ನಮ್ಮ ಭಾರತ ದೇಶವನ್ನ ಅನೇಕ ಹೆಸರುಗಳಿಂದ ಕರೀತಾರೆ. ಯಾವ್ಯಾವ ಹೆಸರುಗಳಿಂದ ಕರೀತಾರಪ್ಪ ಅಂದ್ರ ಭರತಖಂಡ, ಹಿಂದೂಸ್ತಾನ, ಇಂಡಿಯಾ ಎಂಬ ಹೆಸರುಗಳಿಂದ ಭಾರತವನ್ನ ಕರೀತಾರೆ. ಇಲ್ಲಿ ನಮ್ಮ ದೇಶದ ಒಟ್ಟು ವಿಸ್ತಾರ ಎಷ್ಟೈತಪ್ಪ ಅಂದ್ರ ಮೂವತ್ತ ಎರಡು ಲಕ್ಷದ ಎಂಬತ್ತೇಳು ಸಾವಿರದ ಎರಡು ನೂರ ಅರವತ್ಮೂರು ಚದರ್ ಕಿಲೋಮೀಟರ್ಗಳು ಐತಿ. ನಮ್ಮ ಭಾರತ ದೇಶ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಮತ್ತು ಪಂಜಾಬದಿಂದ ಮಣಿಪುರದವರೆಗೆ ಹಬ್ಬಿದೆ ಅಂತ ಹೇಳಿ ನಾವು ಇಲ್ಲಿ ಹೇಳ್ಬೋದು. ಇಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಕ್ರೈಸ್ತ, ಬೌದ್ಧ, ಜೈನ ಮುಂತಾದ ಮತದಾರರು ಇದ್ದಾರೆ. ಕನ್ನಡ, ಹಿಂದಿ, ಬಂಗಾಳಿ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಮುಂತಾದ ಭಾಷೆಗಳನ್ನು ಮಾತನಾಡುವ ಜನರು ಇದ್ದಾರೆ. ಬಹುಧರ್ಮ, ಬಹುಭಾಷೆ, ಬಹುವೇಷ ಹೊಂದಿರುವ ದೊಡ್ಡ ದೇಶ ನಮ್ಮದು. ಈ ಜನ ಶಾಂತಿಪ್ರಿಯರು, ವಿಶಾಲ ಮನೋಭಾವದವರು, ಜಾತಿ, ಮತ, ಭಾಷೆ ಮೀರಿದವರು. ಇಲ್ಲಿ ನೋಡ್ರಿ, ಇಲ್ಲಿ ಒಬ್ರ ಇಲ್ಲ, ಯಾರ ಒಂದೋ ಧರ್ಮದವರು ಒಂದೇ ಭಾಷೆಯವರಿಲ್ಲ. ಇಲ್ಲಿ ಅನೇಕ ಧರ್ಮದವರು ಇದ್ದಾರೆ ಮತ್ತು ಅನೇಕ ಭಾಷೆಯನ್ನ ಮಾತನಾಡುವಂತವ್ರು ಇದ್ದಾರೆ. ಹಿಂದೂಗಳಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಕ್ರಿಶ್ ಕ್ರೈಸ್ತರಿದ್ದಾರೆ, ಮತ್ತೆ ಸಿಖ್ಖರಿದ್ದಾರೆ, ಬೌದ್ಧರು, ಜೈನರು ಧರ್ಮದವರು ಇದ್ದಾರೆ ಇಲ್ಲಿ. ಅದ್ರ ಜೊತೆಗೆ ಇಲ್ಲಿ ಬೇರೆ ಬೇರೆ ಭಾಷೆಗಳನ್ನ ಮಾತನಾಡುವಂತಹ ಜನರು ಇದ್ದಾರೆ. ಯಾವ್ಯಾವ ಭಾಷೆಗಳನ್ನ ಮಾತಾಡ್ತಾರ ಅಂತಂದ್ರ ಕನ್ನಡ ಭಾಷೆಯನ್ನು ಮಾತನಾಡುವಂಥದಾರ, ಹಿಂದಿ ಭಾಷೆಯನ್ನು ಮಾತನಾಡುವವರಿದ್ದಾರೆ, ಬಂಗಾಳಿ ಭಾಷೆ, ಪಂಜಾಬಿ, ಮರಾಠಿ, ತೆಲುಗು, ತಮಿಳು, ಮಲಯಾಳಿ ಈ ಎಲ್ಲ ಭಾಷೆಗಳನ್ನು ಮಾತನಾಡುವಂಥವ್ರು ನಮ್ಮ ಭಾರತ ದೇಶದಲ್ಲಿ ಅದಾರ. ನೋಡ್ರಿ, ಬಹು ಧರ್ಮಗಳದಾವು, ಬಹು ಭಾಷೆಯನ್ನು ಮಾತನಾಡುವಂಥವ್ರಿದ್ದಾರೆ, ಬಹು ರೀತಿಯ ವೇಷಗಳನ್ನ ತೊಡುವಂಥವ್ರಿದ್ದಾರೆ, ಬೇರೆ ಬೇರೆ ರೀತಿಯ ವೇಷಗಳನ್ನು ಹಾಕುವಂಥವ್ರು ಸಹಿತ ಇಲ್ಲಿ ಇದ್ದಾರೆ. ಈ ಎಲ್ಲದರ ಮಧ್ಯೆ ನಮ್ದೊಂದು ದೊಡ್ಡ ದೇಶ, ಜೊತೆಗೆ ಶಾಂತಿ ಪ್ರಿಯ ದೇಶ, ವಿಶಾಲ ಮನೋಭಾವವನ್ನು ಹೊಂದಿರತಕ್ಕಂಥ ದೇಶ. ಯಾಕಂದ್ರೆ ಜಾತಿ, ಭಾಷೆ, ಆ ಮತಗಳನ್ನ ಈ ಬೇರೆ ಬೇರೆಯಾಗಿದ್ರು ಸಹಿತ ನಾವೆಲ್ಲರೂ ಒಂದೇ ಎಂದು ಬದುಕುವಂತಹ ದೇಶ ನಮ್ಮದಾಗಿದೆ. ಈ ದೇಶದಲ್ಲಿ ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ ಮುಂತಾದ ನದಿಗಳು ಹರಿಯುತ್ತಿವೆ, ಬದುಕಿನ ಭೂಮಿಗೆ ನೀರುಣಿಸುತ್ತಿವೆ. ಕರಾವಳಿಯು ಸಾಗರದ ಚೆಲುವಿನಿಂದ ತುಂಬಿದೆ. ದಕ್ಷಿಣ ಪೀಠಭೂಮಿ ಫಲವತ್ತಾದ ನಾಡು, ಅದನ್ನು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಸುತ್ತುವರೆದಿದೆ. ಇದು ಹಚ್ಚ ಹಸಿರಿನ ಕಾಡು. ಇಲ್ಲಿ ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದ ವನ್ಯಜೀವಿಗಳು ಇವೆ. ನೋಡ್ರಿ, ನಮ್ಮ ದೇಶದಲ್ಲಿ ಅನೇಕ ನದಿಗಳು ಹರಿತಾ ಇದ್ದಾವೆ. ಗಂಗಾ, ಯಮುನಾ, ಸಿಂಧು, ಕಾವೇರಿ, ಕೃಷ್ಣೆ, ಗೋದಾವರಿ ಅಂತಹ ನದಿಗಳು ಹರಿತಾ ಇದೆ. ಇನ್ನು ಹೆಚ್ಚು ನದಿಗಳು ಹರಿತಾ ಇದ್ದಾವೆ. ಬದುಕಿನ ಭೂಮಿಗೆ ಇವೆಲ್ಲ ಏನ್ ಮಾಡ್ತಾ ಇದ್ದಾವೆ? ನೀರು ಉಣಿಸ್ತಿದ್ದಾವೆ. ನಮ್ಮ ಬದುಕಲಿಕ್ಕೆ ನಮಗೆ ಬೇಕಾಗಿರ್ತಕ್ಕಂಥ ನೀರನ್ನ ಈ ಎಲ್ಲಾ ನದಿಗಳು ಕೊಡ್ತಾ ಇದ್ದಾವೆ. ಕರಾವಳಿಯು ಸಾಗರದ ಚೆಲುವಿನಿಂದ ತುಂಬಿದೆ. ಸಾಗರದ ತೀರ ಅತ್ಯಂತ ಸುಂದರವಾಗಿ ರಮಣೀಯವಾಗಿ ಕಾಣುವಂತಹ ಚೆಲುವನ್ನ ಹೊಂದೈತಿ. ದಕ್ಷಿಣ ಪೀಠಭೂಮಿ ಫಲವತ್ತಾದ ನಾಡು, ಅದನ್ನು ಪಶ್ಚಿಮ ಘಟ್ಟಗಳು, ಪೂರ್ವ ಘಟ್ಟಗಳು ಸುತ್ತುವರೆದಿವೆ. ದಕ್ಷಿಣ ಪೀಠಭೂಮಿ ಫಲವತ್ತಾದ ನಾಡನ್ನ ಈ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಸುತ್ತುವರೆದವು. ಈ ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಪೂರ್ವ ಘಟ್ಟಗಳಲ್ಲಿ ದಟ್ಟ ಅರಣ್ಯ ಇರೋದ್ರಿಂದ ಹಚ್ಚ ಹಸಿರಿನ ಕಾಡನ್ನು ಹೊಂದೈತಿ. ಇಲ್ಲಿ ಹುಲಿ ಆಗಿರ್ಬೋದು, ಹುಲಿ, ಸಿಂಹ, ಆನೆ, ಜಿಂಕೆ, ಚಿರತೆ ಮುಂತಾದ ವನ್ಯಜೀವಿಗಳನ್ನ ನಾವಿಲ್ಲಿ ನೋಡಬಹುದಾಗಿದೆ. ಇನ್ನ ಜನಗಣಮನ ಇದು ನಮ್ಮ ರಾಷ್ಟ್ರಗೀತೆ. ಈ ಗೀತೆಯನ್ನ ಬರೆದವರು ರವೀಂದ್ರನಾಥ್ ಟಾಗೋರ್. ಇದು ಭಾರತ ದೇಶವನ್ನ ಬಣ್ಣಿಸುತ್ತದೆ ಮತ್ತು ಭಾರತೀಯರಿಗೆ ಜಯವನ್ನ ಕೋರುತ್ತದೆ. ವಂದೇ ಮಾತರಂ ನಮ್ಮ ದೇಶಭಕ್ತಿ ಗೀತೆ. ಇದನ್ನು ಬರೆದವರು ಬಂಕಿಂ ಚಂದ್ರ ಚಟರ್ಜಿ. ಇದು ದೇಶಪ್ರೇಮ ಸಾರುವ ಗೀತೆಯಾಗಿದೆ. ನೋಡ್ರಿ, ಜನಗಣಮನ ಐತಲ್ಲ, ಇದು ನಮ್ಮ ರಾಷ್ಟ್ರಗೀತೆ. ಈ ಗೀತೆಯನ್ನ ಬರೆದಂಥವ್ರು ರವೀಂದ್ರನಾಥ್ ಟಾಗೋರ್ ಅವರು. ಇದು ನಮ್ಮ ಭಾರತದ ಬಗ್ಗೆ ವರ್ಣಿಸುತ್ತದೆ. ಈ ವಂದೇ ಮಾತರಂ ಅನ್ನೋ ಒಂದು ಗೀತೆ ಐತಲ್ಲ, ಅದು ನಮ್ಮ ದೇಶಭಕ್ತಿ ಗೀತೆ. ಇದನ್ನು ಬರೆದಂಥವ್ರು ಬಂಕಿಂ ಚಂದ್ರ ಚಟರ್ಜಿ ಅವರು. ಇದು ನಮ್ಮ ದೇಶ ಪ್ರೇಮವನ್ನ ಸಾರುವಂತಹ ಗೀತೆಯಾಗೈತಿ. ನಮ್ಮ ದೇಶದ ಬಾವುಟ ಮೂರು ಬಣ್ಣಗಳಿಂದ ಕೂಡಿದೆ. ಕೇಸರಿ ತ್ಯಾಗದ ಸಂಕೇತ, ಬಿಳಿ ಶಾಂತಿಯ ಪ್ರತೀಕ ಮತ್ತು ಹಸಿರು ಸಮೃದ್ಧಿಯ ಸೂಚಕ. ನಡುವೆ ಇರುವ ನೀಲಿ ಬಣ್ಣದ ಚಕ್ರ ನಮ್ಮ ಧರ್ಮಚಕ್ರ, ಪ್ರಗತಿಯ ಸಂಕೇತ. ಇದುವೇ ನಮ್ಮ ಹೆಮ್ಮೆಯ ಬಾವುಟ.
ನಮ್ಮ ದೇಶದ ಬಾವುಟ ಮೂರು ಬಣ್ಣಗಳಿಂದ ಕೂಡೈತಿ: ಕೇಸರಿ, ಬಿಳಿ, ಹಸಿರು ಮತ್ತು ನಡು ಒಂದು ನೀಲಿ ಚಕ್ರ ಐತಿ. ನೋಡ್ರಿ, ಕೇಸರಿ ತ್ಯಾಗವನ್ನ ಸೂಚಿಸಿದ್ರೆ ಬಿಳಿ ಶಾಂತಿಯನ್ನ ಸೂಚಿಸ್ತತಿ, ಹಸಿರು ಸಮೃದ್ಧಿಯನ್ನ ಸೂಚಿಸ್ತತಿ. ಈ ನೀಲಿ ಬಣ್ಣ ಐತಲ್ಲ, ನಮ್ಮ ಧರ್ಮಚಕ್ರ, ಇದು ನಮ್ಮ ಏಳಿಗೆಯ ಸಂಕೇತ ಆಗೈತಿ, ಪ್ರಗತಿಯ ಸಂಕೇತ ಆಗೈತಿ. ಇದೇ ನಮ್ಮ ಹೆಮ್ಮೆಯ ಬಾವುಟ. ಈ ನಾಡಿನ ರಕ್ಷಣೆಗಾಗಿ ಅನೇಕ ಜನ ಬಲಿದಾನ ಮಾಡಿದ್ದಾರೆ. ಅವುಗಳಲ್ಲಿ ಕಿತ್ತೂರು ಚೆನ್ನಮ್ಮ, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಪ್ರಮುಖರು. ಅನೇಕ ತಾಯಂದಿರು ದೇಶಕ್ಕಾಗಿ ತಮ್ಮ ಮಕ್ಕಳನ್ನೇ ಕೊಡುಗೆಯನ್ನಾಗಿ ನೀಡುವರು ನೀಡಿರುವರು. ವಾಲ್ಮೀಕಿ, ವ್ಯಾಸ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರ ಮೊದಲಾದ ಕವಿಗಳ ಬೀಡು ಭಾರತ. ಬುದ್ಧ, ಬಸವ, ಅಲ್ಲಮ, ಗಾಂಧಿ, ಅಂಬೇಡ್ಕರ್ ಮೊದಲಾದ ಮಹಾತ್ಮರ ನಾಡಿದು. ವಿವೇಕಾನಂದ, ಅರವಿಂದರ ಗೂಡಿದು. ಈ ನಾಡಿನ ರೈತ, ಈ ನಾಡಿನ ಸೈನಿಕ ನಮ್ಮ ದೇಶದ ಆಧಾರ ಸ್ತಂಭಗಳು. ನೋಡ್ರಿ, ನಮ್ಮ ರಾಣಿ ನಮ್ಮ ನಾಡಿನ ರಕ್ಷಣೆಗಾಗಿ ಅನೇಕ ಜನ ಬಲಿದಾನವನ್ನ ಮಾಡ್ಯಾರ. ಅವುಗಳಲ್ಲಿ ಅವರುಗಳಲ್ಲಿ ಯಾರಪ್ಪ ಅಂದ್ರೆ ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ರಾಣಿ ಲಕ್ಷ್ಮೀಬಾಯಿ, ಟಿಪ್ಪು ಸುಲ್ತಾನ, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್ ಇವರು ಸ್ವತಂತ್ರವನ್ನ ಸ್ವತಂತ್ರಕ್ಕಾಗಿ ಹೋರಾಟವನ್ನ ಮಾಡಿ ತಮ್ಮ ಪ್ರಾಣವನ್ನ ಬಲಿದಾನವನ್ನ ಮಾಡಿದವರು. ಇನ್ನು ಅನೇಕ ತಾಯಂದಿರು ದೇಶಕ್ಕಾಗಿ ತಮ್ಮ ಮಕ್ಕಳನ್ನೇ ಕೊಡುಗೆಯನ್ನಾಗಿ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ದೇಶದ ಸಂಸ್ಕೃತಿಯನ್ನು ಹೆಚ್ಚಿಸುವಂತಹ ಕೃತಿಗಳನ್ನ, ಕಾವ್ಯಗಳನ್ನ ರಚಿಸಿದಂಥವರು ವಾಲ್ಮೀಕಿಯವರಾಗಿರ್ಬೋದು, ವ್ಯಾಸ, ಪಂಪ, ಹರಿಹರ, ರಾಘವಾಂಕ, ಕುಮಾರವ್ಯಾಸ, ಕಬೀರ ಮುಂತಾದ ಕವಿಗಳು ನಮ್ಮ ಭಾರತದ ಸೊಗಡನ್ನ ಹೆಚ್ಚಿಗೆ ಮಾಡಿದ್ದಾರೆ. ಬುದ್ಧ, ಬಸವ, ಅಲ್ಲಮ, ಗಾಂಧಿ, ಅಂಬೇಡ್ಕರ್ ಮುಂತಾದ ಮಹಾತ್ಮರು ಜನಿಸಿದಂತಹ ನಾಡು ನಮ್ಮ ಭಾರತ ದೇಶ. ವಿವೇಕಾನಂದ, ಅರವಿಂದರು ಬದುಕಿ ಬಾಳಿದಂತಹ ನಾಡು ಇದು. ಈ ನಾಡಿನ ರೈತರು ಮತ್ತು ಈ ನಾಡಿನ ಕಾಯುವಂತಹ ಸೈನಿಕರು ನಮ್ಮ ದೇಶದ ಆಧಾರ ಸ್ತಂಭಗಳಾಗಿದ್ದಾರೆ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ನಮ್ಮ ಭಾರತ ದೇಶ. ನಮ್ಮ ಪಾಠ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ.